ನಡಿ. ಬಲ್ಲ. ಯಾಕಮ್ಮ ಮಳೆ ಬರ್ತೈತೆ, ಬಾ ನಿಂಗೆ cold. Hi guys, welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣವೇ ಸೋಮವಾರದ್ದಲ್ವ ಪೂಜೆ ಎಲ್ಲ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ನಾನು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಆ್ಯಸ್ ಯೂಶ್ವಲ್ ಹೊರಗಡೆ ಎಲ್ಲ ಥ್ರೋ ಮಾಡೋ ಅಂಥದ್ದಿತ್ತು, ಅದನ್ನೆಲ್ಲ ಒಂದು ಕಡೆಗೆ ಗ್ರೂಪ್ ಮಾಡಿ ಇಟ್ಟಿದ್ದೆ. ಸೊ ಪಾಪು ಸ್ವಲ್ಪ ಬೇಗನೆ ಎದ್ದಿದ್ಲು, ಅವಳು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ನಮ್ಮಮ್ಮನೇ ನೆನ್ನೆ ಸ್ನಾನ ಮಾಡಿ ಕಳಿಸ್ಬಿಟ್ಟಿದ್ರು ಅವಳನ್ನ, ಅದಕ್ಕೋಸ್ಕರ ನಾನೇನು ಅವಳಿಗೆ ಆವತ್ತಿನ ದಿನ ಏನು ಸ್ನಾನ ಮಾಡ್ಸೋಕೆ ಹೋಗಲಿಲ್ಲ. ಹಿಂಗೂ ಕೋಲ್ಡ್ ಆಗಿತ್ತಲ್ಲ ಅಂದ್ಬಿಟ್ಟು ಬರೀ ಮುಖ ತೊಳೆದ್ಬಿಟ್ಟು ಕಳ್ಸೋಣ ಅಂತ ಅಂದ್ಕೊಂಡೆ. ಸೊ ಬೆಳಗ್ಗೆ ನಾವು ಕಾಫಿ ಕುಡಿತಿದ್ವಲ್ಲ, ಅವಳಿಗೂ ಕಾಫಿನೇ ಕೊಟ್ಟೆ.
ಯಾಕಮ್ಮ?
ಅವಳು ಹಂಗೆ ಲ್ಯಾಪ್ಟಾಪಲ್ಲಿ ನಾನು ಸ್ವಲ್ಪ ವರ್ಕ್ ಇತ್ತಲ್ಲ, ಹಾಗೆ ಅವಳು ನೋಡ್ತಾಯಿದ್ಲು. ಅವಳಿಗೂ ಹುಷಾರಿಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಪರವಾಗಿಲ್ಲ ನೋಡಲಿ ಸ್ವಲ್ಪ ಹೊತ್ತು ರೆಡಿ ಆಗೋ ತನಕ ಅಂತ ಅಂದ್ಕೊಂಡು ನಾನು ಕೂಡ ಅವಳಿಗೆ ಫ್ರೀ ಬಿಟ್ಟೆ.
ಹಾಂ, ಓಕೆ, welcome.
ಸೊ ಸ್ಕೂಲ್ಗೆ ಹೋಗ್ತಾಳೆ ಹಿಂಗೆ ನೋಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅವಳು ಹೋಗ್ತೀನಿ ಅಂತ ಅಂದ್ಬಿಟ್ಟು ರೆಡಿ ಆದಳು.
ಓ ಚಿನ್ನ.
ಬಾಯ್. ಸ್ವೆಟರು ಟೋಪಿ ಎಲ್ಲ ಹಾಕಿ ಕಳಿಸಿದೆ. ಸೊ ಕೋಲ್ಡ್ ವೆದರ್ ಅಲ್ವಾ ಅಂತ ಅಂದ್ಬಿಟ್ಟು ಅವಳಿಗೂ ಸ್ವೆಟ್ರೆಲ್ಲ ಹಾಕಿ ಟೋಪಿ ಎಲ್ಲ ಹಾಕಿ ಕಳಿಸ್ದೆ. ಸೊ ಹಾಗೆ ಮೇಂಟೈನ್ ಮಾಡ್ತಾಳೆ ಅಂದ್ಬಿಟ್ಟು ಒಂದು ಕರ್ಚಿಫ್ನು ಕೂಡ ಕೊಟ್ಟು ಕಳಿಸಿದೆ, ಹಂಗೇ ಫ್ರಂಟಲ್ಲೇ ಇರೋ ಥರ.
ಹಾ, ಬೇಗ ಏನಮ್ಮ?
ಸೊ ಅವಳೇನು ತಿಂಡಿ ಏನು ತಿನ್ನೋಕೆ ಹೋಗಲ್ಲ, ಬರೀ ಬ್ರೆಡ್ ಒಂಚೂರು ತಿಂದಿದ್ಲು ಅಷ್ಟೇ. ಆಮೇಲೆ ಸಿಟ್ರಿಸ್ ಸಿಟ್ರಿಕ್ ಫ್ರೂಟ್ ತಿಂದಿದ್ಲು ಅಷ್ಟೇ.
ಮಾರ್ನಿಂಗ್ ಏನ್ ಸ್ವೆಟರ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ?
ಅದೇ ಸ್ವಲ್ಪ ಕೋಲ್ಡು, ಐಸ್ ಕ್ರೀಮ್ ತಿಂದ್ಬಿಟ್ಟಿದ್ಲು ಮೊನ್ನೆ, ಅದಕ್ಕೇನೆ
ಹೌದಾ? ಐಸ್ ಕ್ರೀಮ್ ದಿನಾ ತಿನ್ನೋದೆ ನನಗೆ
ತಿಂಡಿ ತಿನ್ಲಿಲ್ಲ ಅವಳು, ಅದಕ್ಕೇನೆ ಇದನ್ನ ಫ್ರೂಟ್ಸ್ ತಿಂದಿದ್ಲು, ತಿಂತಾ ಇಲ್ಲ, ಅದಕ್ಕೆ ಬ್ರೆಡ್ ಹಾಕಿದೀನಿ ಒಂಚೂರು ತಿನ್ಸ್ಬಿಡಿ ಆಮೇಲೆ. ಬಾಯ್ ಚಿನ್ನಿ. ಅಲ್ಲಿ ಕರ್ಚೀಫು ಇಲ್ಲೇ ಹಾಕಿದೀನಿ.
ಸೊ ಪಾಪು ಸ್ಕೂಲ್ಗೆ ಹೊರಟ್ಲು. ಆವತ್ತು ಮಳೆ ಎಲ್ಲ ಸ್ವಲ್ಪ ಹಂಗೆ ಇತ್ತು ವೆದರು ಅಂತ ಹೇಳ್ಬೋದು. ಸೊ ಅವಳಿಗೆ ಸ್ವೆಟರು ಟೋಪಿ ಎಲ್ಲ ಹಾಕಿ ಒಂದು ಕರ್ಚಿಫ್ನು ಮುಂದೆ ಕೂಡ ಒಂದು ಜೇಬೊಳಗಡೆ ಹಾಕಿ ಕೊಟ್ಟು ಕಳಿಸಿದೆ. ಏಕೆ ಅಂತಂದರೆ ಅವಳು ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿತ್ತಲ್ವ, ಸಿರಪ್ಪು ಕೂಡ. ಸೊ ಪಾಪು ಸ್ಕೂಲ್ ಇಂಡಿಪೆಂಡೆನ್ಸ್ ಡೇಗೆ ಒಂಚೂರು ಪ್ರಿಪ್ರೇಷನ್ ಮಾಡಿಕೊಡ್ತಿದ್ರಂತೆ, ಅದಕ್ಕೋಸ್ಕರ ಅವಳನ್ನ ಕಳಿಸ್ದೆ. ಸೊ ಅದಾದಮೇಲೆ ನಮ್ಮದು ಬ್ರೇಕ್ಫಾಸ್ಟ್ ಆಯಿತು. ಉಪ್ಪಿಟ್ಟು ಮತ್ತು ಒಂಚೂರು ಉಪ್ಪಿನಕಾಯಿ ಸೌತೆಕಾಯಿ ಹಾಕ್ಕೊಂಡು ತಿಂದ್ಕೊಂಡ್ವಿ. ನಾನು ನಮ್ಮ ಅತ್ತೆ ನಮ್ಮ ಮನೆಯವ್ರು ಬೆಂಗ್ಳೂರಿಗೆ ಹೋಗಿದ್ರು. ಸೊ ಅದಾದಮೇಲೆ ನಾನು ಇವೆಲ್ಲ ಲೇಬಲ್ ಬರೆದು ಅಂಟಿಸ್ಬಿಡೋಣ ಯಾವ್ಯಾವುದು ಬಾಕ್ಸಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು, ಯಾಕೆಂದರೆ ಮತ್ತೆ ಹುಡ್ಕೋಕೆ ಹೋಗುವಾಗ ಒಂದೊಂದೂ ಹೇಳ್ತಾ ನಿಂತ್ಕೋಬೇಕಲ್ಲ ನೋಡಿ, ಎಲ್ಲನೂ ಲೇಬಲ್ ಬರೆದು ಅಂಟಿಸ್ಬಿಟ್ಟಿದ್ದೀನಿ. ಎಲ್ಲನೂ ಆಮೇಲೆ ತೊಗೊಂಡೋಗಿ ಮೇಲೆ ಅಟ್ಟದ ಮೇಲೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇದೆಲ್ಲ ಗ್ಯಾಸ್ ಪೈಪು ಮತ್ತು ವಾಷಿಂಗ್ ಮಿಷಿನ್ದು ಹೊಸ ಪೈಪ್ಗಳು ಕೊಟ್ಟಿರ್ತಾರಲ್ಲ, ಸೊ ಅದೆಲ್ಲ ಒಂದು ಕಡೆ, ಮತ್ತು ಇದು ಪಾಪುದು ಡೆಕೋರೇಷನ್ದು ಎಲ್ಲ ಐಟಮ್ಸ್ಗಳಿರುತ್ತಲ್ಲ ಬರ್ತ್ಡೇ ಡೆಕೋರೇಷನ್ ಅದೆಲ್ಲ ಒಂದು ಕಡೆ, ಮತ್ತು ಗರಗಸ ಅವೆಲ್ಲ ಒಂದು ಕಡೆ, ಟೂಲ್ಸ್ ಬಾಕ್ಸ್ ಒಂದು ಕಡೆ, ಮತ್ತು ಲ್ಯಾಪ್ಟಾಪ್ದೆಲ್ಲ ಒಂದು ಕಡೆ ಅಂತ ಎತ್ತಿಟ್ವಿ. ಸೊ ಆಮೇಲೆ ಹನ್ನೆರಡುವರೆ ಆಯಿತು, ಪಾಪು ಬಂದು. ಸೊ ನಮ್ಮ ಅತ್ತೆನೂ ಕರ್ಕೊಂಬರಕ್ಕೆ ಹೋದರು. ನನಗಂತೂ ಹೆವಿ ಕೋಲ್ಡು, ನನಗೆ ಡಸ್ಟ್ ಅಲರ್ಜಿ ಇತ್ತೀಚೆಗಂತೂ ಜಾಸ್ತಿನೇ ಆಗ್ಬಿಟ್ಟಿದೆ. ಸೊ ಮೊದಲು ಆಯುರ್ವೇದಿಕ್ ತೊಗೊಂಡಿದ್ದೆ, ಅವಾಗ ತುಂಬ ಕಂಪ್ಲೀಟೆಡಾಗಿ ನಿಂತಿತ್ತು. ಸೊ ಇತ್ತೀಚೆಗೆ ಯಾಕೋ ಮತ್ತೆ ಆ ಥರ ಡಸ್ಟ್ ಬಿದ್ದರೆ ಸಾಕು ಅಲರ್ಜಿ ಆಗ್ತಿದೆ. ಸೊ ಪಾಪು ಬಂದ ತಕ್ಷಣ ಅವಳಿಗೆ ವಿಕ್ಸ್ ಹಚ್ಚಿಸಿ ಒಂಚೂರು ಏನಾದ್ರು ತಿನ್ನಿಸ್ಬಿಟ್ಟು ಮಲಗಿಸ್ಬಿಡೋಣ ಅಂತ. ಆದರೆ ಅವಳು ಮಲ್ಕೊಳ್ಳಿಲ್ಲ, ಬಟ್ ರೆಸ್ಟ್ ಮಾಡಿದ್ಲು ಅಷ್ಟೇ. ನಾವು ಕೂಡ ಅವಳಿಗೆ ರೆಸ್ಟ್ ಮಾಡೋಕ್ಕೆ ಬಿಟ್ವಿ. ಅದಾದಮೇಲೆ ನೋಡಿ ಇದನ್ನೆಲ್ಲ, ಇದು ಗ್ಯಾಸ್ ಪೈಪು ಮತ್ತು ರೆಗ್ಯುಲೇಟರು, ಇಲ್ಲೆಲ್ಲ ನೋಡಿ ಗರಗಸ ಕರಣಿ ಅವೆಲ್ಲ ಅದ್ರ ಒಂದು ಕಡೆ, ಇದು ಬರ್ತ್ಡೇ ಕ್ಯಾಪ್ಸು ಡೆಕೋರೇಷನ್ ಐಟಮ್ಸ್ ಎಲ್ಲ ಒಂದು ಕಡೆ, ಈ ಕಡೆ ಸಿಸ್ಟಮ್ಮು ಮತ್ತು ಫೋನ್ದೆಲ್ಲ ಒಂದು ಇದರಲ್ಲಿ, ಇದೆಲ್ಲ ಫುಲ್ ಪಕ್ಕಾ ಟೂಲ್ಸ್ ಬಾಕ್ಸು, ಅದೇ ಏನೇನೋ ಸ್ಕ್ರೂ ಟೈಟ್ ಮಾಡೋದೆಲ್ಲ ಇರುತ್ತಲ್ಲ, ಸೊ ಅವೆಲ್ಲ ಮೊಳೆಗಳು ಅವೆಲ್ಲ ಚಿಕ್ಕ ಪುಟ್ಟದು ಕೈಗೆ ತಕ್ಷಣಕ್ಕೆ ಬೇಕಾಗಿರೋದೆಲ್ಲ ಒಂದು ಕಡೆ ಇಟ್ಟೆ. ಸೊ ಅದಾದಮೇಲೆ ಇನ್ನೂ ಇರುತ್ತಲ್ಲ ಏನೇನೋ ಐಟಮ್ಸ್ಗಳು. ಇದು ನೋಡಿ ಪಾಪುದು ಎಳೆ ಮಗು ಬಟ್ಟೆಗಳೆಲ್ಲ ಒಂದು ಕಡೆ ಇಟ್ಟೆ, ಪಾಪು ನಮ್ಮ ಪಾಪು ಚಿಕ್ಕವಳಾಗಿದ್ದಾಗ. ಇದೆಲ್ಲ ಇಮಿಡಿಯೇಟಾಗಿ ಬೇಕಾದ್ರೆ ಸ್ಟೇಷ್ನರಿ ಐಟಮ್ಸ್ ಎಲ್ಲ ಒಂದು ಕಡೆ ಹಾಕ್ತೆ. ಸೊ ಎಲ್ಲನೂ ಒಂದೊಂದು ಒಂದೊಂದು ರಿಟರ್ನ್ ಬಾಕ್ಸಲ್ಲಿ ಮೊದಲು ಹಾಗೆ ಇತ್ತು ಅದು, ಬಟ್ ಅದನ್ನು ಬರೆದು ಅಂಟಿಸಿರ್ಲಿಲ್ಲ ಅಷ್ಟೇ. ಈ ಸರಿ ಅದನ್ನೆಲ್ಲ ಬರೆದು ಬರೆದು ಅಂಟಿಸ್ಬಿಟ್ಟೆ ನೋಡಿ. ಅದಾದಮೇಲೆ ಇದು ನಮ್ಮ ಅಡುಗೆ ಮನೇಲಿ ಇಡೋವಂಥ ಒಂದು ಸ್ಟ್ಯಾಂಡ್ ಇದು. ಇದು ಆ್ಯಕ್ಚುಲಿ ನಮ್ಮ ಅಮ್ಮನ ಮನೇಲಿತ್ತು. ನಮ್ಮ ಅಮ್ಮನ ಮನೆಯಿಂದ ನಾನು ಇಸ್ಕೊಂಡಿದ್ದೆ ಇದನ್ನು, ಬೇಕಾಗುತ್ತೆ ಏನಕ್ಕಾದ್ರೂ ಅಂತ ಅಂದ್ಬಿಟ್ಟು ನಮ್ಗೆ ಅಡುಗೆ ಮನೆಗೆ. ಸೊ ಅದು ಏನಾಗಿತ್ತು ಅಂದರೆ ಪೇಂಟ್, ನಮ್ಮ ಅಪ್ಪ ಯಾವಾಗಲೂ ಅವರು ಆರ್ಟಿಸ್ಟ್ ಅಲ್ವಾ, ಅವ್ರು ಪೇಂಟ್ ಮಾಡಿಬಿಡ್ತಿದ್ರು. ಬಟ್ ನಾನು ಇಷ್ಟು ದಿನ ಮಾಡಿರಲಿಲ್ಲ, ಸ್ವಲ್ಪ ತುಕ್ಕಿಡ್ದಂಗೆ ಆಗ್ತಿತ್ತು. ಸೊ ಅದಕ್ಕೇ spray painting ಇತ್ತು ನನ್ನ ಹತ್ರ ಸಿಲ್ವರ್ ಕಲರ್ದು. ಸೊ ಅದನ್ನು ಇದಕ್ಕೂ ಮತ್ತು ಇನ್ನೊಂದು ಇದು ಇದು multipurpose ಯೂಸ್ ಮಾಡೋ ಸ್ಟ್ಯಾಂಡು. ಒಬ್ಬೊಬ್ರು ಇದು ನೋಡಿದ ತಕ್ಷಣ ಚಪ್ಪಲಿ ಸ್ಟ್ಯಾಂಡು ಅಂತಲೇ ಅನ್ಕೊಬಿಡ್ತಾರೆ, ಏನಿಲ್ಲ, ಇದು ಮಲ್ multipurpose, ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡಿದೆ ಹಾಗೆ ಮೇಲೆ ಅಟ್ಟದ ಮೇಲೆ ಇತ್ತು. ಸೊ ಎರಡಕ್ಕೂ ಕೂಡ ಪೇಂಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎರಡಕ್ಕೂ ಕೂಡ ಸಿಲ್ವರ್ ಕಲರ್ ಹಾಕ್ಬಿಟ್ಟೆ. ಸಿಲ್ವರ್ ಕಲರ್ ಹಾಕಿದ್ಮೇಲೆ ನೋಡಿ ಈ ಲೆವೆಲ್ ಕಾಣ್ತಾ ಇದೆ. ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಟೆ. ಸೊ ಅಡುಗೆ ಮನೆಗೆ ಬೇಕಾಗುತ್ತೆ ಇವೆರಡುವೆ. ನೋಡೋಣ ಹೆಂಗೆ ಆರ್ಗನೈಸ್ ಮಾಡಿದಾಗ ಇವತ್ತು ಮಂಗಳವಾರ ಅಡುಗೆ ಮನೆ ಆರ್ಗನೈಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಒಳ್ಳೈತೆ ಪಾಪ, ಒಳ್ಳೆ ಚಿನ್ನಿ ಬಲ್ಲ. ಯಾಕಮ್ಮ ಮಳೆ ಬರ್ತೈತೆ, ಬಾ ನಿಂಗೆ ಕೋಲ್ಡ್, ಬಾ ಮಳೆ ಬಂದ್ಬಿಡುತ್ತೆ, ಶುರು ಆಗ್ತೈತೆ ಚಿನ್ನಿ, ಬಾ ಬೇಗ ಬಾ. ರೇನ್ ರೇ ಹೆಂಗೋ ಬಾ, ಆಯ್ತು ಚಿನ್ನಿ ಬಾ.
ಸೊ ಅದಾದಮೇಲೆ ಅವಳು ನೋಡಿ ಈ ಸ್ಕೂಲ್ ಬಸ್ಸೆಲ್ಲ ನಮ್ಮ ಮನೆ ಪಕ್ಕನೇ ಒಂದು ಸ್ಕೂಲ್ ಇರೋದ್ರಿಂದ ಅವಳು ಬಾಯ್ ಮಾಡ್ತಾನೆ ಇರ್ತಾಳೆ. ಅದಾದಮೇಲೆ ಮಳೆ ಇನ್ನೇನೋ ಜೋರು ಜೋರಾಗಿ ದಪ್ಪ ದಪ್ಪ ಹನಿಗಳೇ ಶುರು ಆಗೋಯ್ತು. ಸೊ ಆವಾಗ ಅವಳನ್ನ ಒಳಗಡೆ ಕರ್ಕೊಂಡೆ. ಮೊದಲೇ ಕೋಲ್ಡ್ ಅವಳು, ಈ ಗಾಳೀಲಿ ಬೇರೆ ಹೋದರೆ ಸರಿ ಇರಲ್ಲ ಅಂತ. ಆಮೇಲೆ ಅವಳನ್ನ ಒಳಗಡೆ ಕರ್ಕೊಂಡು ಸ್ವಲ್ಪ ಕೈ ಕಾಲಿಗೆಲ್ಲ ವಿಕ್ಸ್ ಹಚ್ಚಿಸ್ಬಿಟ್ಟು ಇದನ್ನೆಲ್ಲ ಸಾಕ್ಸ್ ಎಲ್ಲ ಹಾಕಿ ಮಲಗಿಸ್ದೆ. ಸೊ ಅದಾದಮೇಲೆ ನಾವು ಮಧ್ಯಾಹ್ನಕ್ಕೆ ಏನು ತಿನ್ನೋಣ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಂಗೆ ಇನ್ನೇನು ರಾಗಿ ರೊಟ್ಟಿ ಹಾಕೊಬಿಡೋಣ, ಹಿಟ್ಟಿತ್ತು ಅಂತ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ರಾಗಿ ರೊಟ್ಟಿನ ತಿನ್ಕೊಂಡ್ವಿ. ಆಮೇಲೆ ನೋಡಿ ಅದಕ್ಕೆ ರಾಗಿ ರೊಟ್ಟಿ ಮತ್ತು ಸ್ವಲ್ಪ ಉಪ್ಸಾರು ಖಾರ ಇತ್ತು, ಅದಕ್ಕೊಂಚೂರು ತುಪ್ಪ ಹಾಕ್ಕೊಂಡು ಒಂಚೂರು ಚಟ್ನಿ ಪುಡಿ, ಬರೀ ಇಷ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾವು ನಾವೇ ಅಲ್ವಾ, ಏನು ನಮ್ಮ ಮನೆಯವ್ರು ಇದ್ದರೆ ಏನಾರು ಅಡುಗೆ ಮಾಡಬೇಕಾಗಿತ್ತು. ಸೊ ಇವಾಗ ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು, ಎಲ್ರಿಗೂ ಗೊತ್ತಲ್ವ ರಾಗಿ ರೊಟ್ಟಿ ಮಹತ್ವ. ಸೊ ಅದಾದಮೇಲೆ ಈವ್ನಿಂಗ್ ಅಷ್ಟರಲ್ಲಿ ನೋಡಿ, ಅದಾದಮೇಲೆ ಪಾಪ ಸ್ವಲ್ಪ ಆಟ ಮಾಡ್ತಿದ್ಲು ಅಂತ ಅವಳ ಜೊತೆ ಒಂಚೂರು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಆಮೇಲೆ ಈವ್ನಿಂಗ್ ಅಷ್ಟರಲ್ಲಿ ಎಲ್ಲ ತೊಳೆದ್ಬಿಟ್ಟು ಒಟ್ಟಿಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆಯಿಂದ ಇದು ಮಾಡಿದ್ವಿ. ಸೋಮವಾರ ಅಲ್ವಾ, ನಮ್ಮ ಮನೆಯವ್ರಿಗೆ ದೀಪ ಹಚ್ಬಿಟ್ಟು ಹೋಗಿ ಅಂತಂದರೆ ಅವರು ಲೇಟ್ ಆಯಿತು ಲೇಟ್ ಆಯಿತು ಅಂದ್ಕೊಂಡು ಓಡಿದ್ರು. ಸೊ ಅದಾದಮೇಲೆ ಹಿಂದೆ ಪ್ಯಾಸೇಜ್ ಎಲ್ಲ ವಾಷಿಂಗ್ ಮಿಷಿನ್ ಹತ್ರ ಎಲ್ಲ ತೊಳೆದ್ಬಿಟ್ಟು ನಾನು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಅಷ್ಟರಲ್ಲಿ ವಾಶ್ ಮಾಡ್ತಾಯಿದ್ದೆ. ಸೋಮವಾರ ಅಲ್ವಾ, ನಮ್ಮ ಮನೆ ದೇವ್ರ ವಾರ, ದೀಪ ಹಚ್ಚಲೇಬೇಕು ನಾವು, ಯಾವತ್ತೂ ಹಂಗೆ ಮಿಸ್ ಮಾಡಿಲ್ಲ. ಸೊ ನೋಡಿ ಎಲ್ಲ ನೀಟಾಗಿ ಎಲ್ಲ ವಾಶ್ ಮಾಡಿದೆ. multipurpose ಲಿಕ್ವಿಡ್ ಇತ್ತು. ಸೊ ಆ ಲಿಕ್ವಿಡ್ ಆದ ತಕ್ಷಣ ಎಲ್ಲ ಕೊಳೆ ಎಲ್ಲ ಹೊಟ್ಟೋಯ್ತು. ನೋಡಿ ನಾನು ಸಾಯಂಕಾಲ ಸ್ನಾನ ಮಾಡ್ಕೊಂಬಂದು ದೇವ್ರ ದೀಪ ಹಚ್ಚಿದೆ, ಸೋಮವಾರ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನೋಡಿ ನಾನು ಅಡುಗೆ ಮನೆ ಐಟಮ್ಸ್ ಎಲ್ಲ ನಮ್ಮ ಅತ್ತೆ ವಾಶ್ ಮಾಡಿ ಇಟ್ಟಿದ್ರು. ಅದರಿಂದ ಅಂದರೆ ಇಲ್ಲಿ ಕೆಳಗಡೆ ಇರೋ ಪಾತ್ರೆಗಳಷ್ಟೇ, ಮೇಲ್ಗಡೆ ಇರೋದೆಲ್ಲ ನಾಳೆ ಒಂದು ಸರಿ ರೆಡಿ ಮಾಡ್ಕೊಂಬಿಡ್ಬೇಕು. ಮೇಲ್ಗಡೆ ಹತ್ತಬೇಕಲ್ಲ ನಾನು. ಸೊ ಹತ್ಬಿಟ್ಟು ಎಲ್ಲ ಸಜ್ಜ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ನಾಳೆ ಅಡುಗೆ ಮನೆದು ಫಿನಿಶ್ ಆಗುತ್ತೆ.
ಅಡುಗೆ ಮನೇದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ರೆಡಿಯಾಗಿದೆ, ಬರೀ ಅದನ್ನು ಜೋಡಿಸ್ಕೋಬೇಕಷ್ಟೇ. ಸೊ ಅದಾದಮೇಲೆ ಇದು ನಾಳೆಗೆ ಅಂತ ಅಂದ್ಬಿಟ್ಟು ಅಕ್ಕಿ ರುಬ್ಬಿಟ್ಟಿದ್ವಿ, ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಪಾಪುಗೂ ಇವಾಗ ಕೋಲ್ಡ್ ಅಲ್ವಾ, ಸೊ ಎಣ್ಣೆ ಜಿಡ್ಡು ಅದು ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ನಾಳೆ ಅಟ್ಟಗಳೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳು ಜೋಡಿಸ್ಕೊಳ್ಳೋದಷ್ಟೇ. ಬೇಡದೇ ಇರೋ ಹೆವಿ ಪಾತ್ರೆಗಳು ಮೇಲೆ ಹಾಕ್ಬಿ ಮೇಲ್ಗಡೆ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಷ್ಟೊಂದು ಏನು ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರನೇ. ಸೊ ರಾತ್ರಿ ಊಟಕ್ಕೆ ರೈಸ್ ಮತ್ತು ದಾಲ್ ಫ್ರೈ ಮಾಡ್ಕೊಂಡಿದ್ವಿ. ಸೊ ಪಾಪು ದಾಲಲ್ಲೇ ಊಟ ಮಾಡಿಕೊಂಡು ತುಪ್ಪ ಮತ್ತು ಹಾಕ್ಕೊಂಡು ಊಟ ಮಾಡ್ಕೊಂಡು ಅವಳು ಮಲ್ಕೊಂಡ್ಳು. ಅದಾದಮೇಲೆ ನಾವು ಹಂಗೇನು ತಿನ್ನೋಕ್ಕಾಗಲ್ಲ ಅಲ್ವಾ, ಸೊ ನಾನು ಒಗ್ಗರಣೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಒಗ್ಗರಣೆ ಹಾಕಿದೆ. ಸೊ ಒಗ್ಗರಣೆ ಹಾಕ್ಕೊಂಡು ನಾನು ನಮ್ಮ ಅತ್ತೆ ಇಬ್ಬರೂ ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಶುರು ಆಗುತ್ತಲ್ವ ಕೆಲಸ ಅಂತಂದ್ಬಿಟ್ಟು, ಯಾಕೆಂದರೆ ಹೆವಿ ಸ್ಟ್ರೈನು ಆಗ್ಬಿಟ್ಟಿತ್ತು. ಸೊ ಇನ್ನೂ ಹೆಚ್ಚಿಗೆ ಜಾಸ್ತಿ ವರ್ಕ್ ಪ್ರೆಷರ್ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ನಾವು ಮಲ್ಕೊಂಡ್ವಿ ಒಂದು ಹತ್ತುವರೆ ಅಷ್ಟರಲ್ಲಿ. ಸೊ ನೋಡಿ ಪಾತ್ರೆಗಳು ಎಲ್ಲ ಕ್ಲಿಯರ್ ಆಗಿತ್ತು, ಅಡುಗೆ ಮನೆದು ಬೆಳಗ್ಗೆ ಎದ್ದು ಜೋಡಿಸ್ಕೊಳ್ಳೋದಷ್ಟೇ. ಸೊ ನೋಡಬೇಕು ನಾಳೆ ಪಾಪು ಕೋಲ್ಡ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಅವಳು ಸ್ಕೂಲಿಗೆ ಕಳ್ಸೋದ ಬೇಡವಾ ಅಂತ ನೋಡಬೇಕು. ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಇವತ್ತಿನ ಒಂದು cleaning vlog ಇವತ್ತು ಆಲ್ಮೋಸ್ಟ್ ಮುಗೀತು. ನಾಳೆ ಬರೀ ಅಡುಗೆ ಮನೆದೊಂದು ಬ್ಯಾಲೆನ್ಸ್ ಇದೆ ಅಷ್ಟೇ. ಗುರುವಾರ ನಾನು ದೇವ್ರ ಮನೆ ಒಂದು ಮಾಡ್ಕೊಂಬಿಟ್ರೆ, ಬುಧವಾರ ಇಲ್ಲ ಗುರುವಾರ ಮಾಡ್ಕೊಂಡ್ರೆ ಎಲ್ಲ ಕೆಲಸನೂ ಆಯಿತು. ಸೊ ಮಾರ್ಕೆಟ್ದೊಂದು ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ ಅಷ್ಟೇ ಗೈಸ್. ಸೊ ಗೈಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಬಾಯ್, ಟೇಕ್ ಕೇರ್. ಹೀಗೆ ವರಮಹಾಲಕ್ಷ್ಮಿ ಹಬ್ಬ ಆಗೋ ತನಕನೂ ಎಲ್ಲರ ಮನೇಲೂ ಇದೇ ಥರ ಕೆಲಸ ಅಂತ ಗೊತ್ತು. ಸೊ ಆದರೂ ಟೈಮ್ ಮಾಡಿಕೊಂಡು ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. Bye, take care.